ಫಾರ್ ಎಕ್ಸಾಂಪಲ್, ಒಂದು ಪೇಪರಲ್ಲಿ ಬರಿತೀನಿ ನಾನು, ಏನು ಅಂತ, ನಂಬರ್ 4 ಗ್ರೀನ್ ಅಂತ. ಸುಮ್ಮನೆ ಅಂಟಿಸ್ತೀನಿ ಗೋಡೆಗೆ, ಈ ಥರ ಎಲ್ಲಾದ್ರೂ ಒಂದ್ ಕಡೆ ಗೋಡೆಗೆ ಅಂಟಿಸ್ತೀನಿ. ಇದು ಏನ್ ಮಾಡುತ್ತೆ, ಈ ವೈಟ್ ಲೈಟ್ ನಿಮ್ಮ ಮನೇಲಿ ಏನ್ ಬರುತ್ತೆ ಕಿಟಕಿ ಮುಖಾಂತರ ಇಲ್ಲ ಮೇಲೆ ಕಿಂಡಿ ಮುಖಾಂತರ ಏನ್ ಬರುತ್ತೆ, ಆ ವೈಟ್ ಲೈಟ್ ಈ ನಂಬರ್ ಮೇಲೆ ಬಿದ್ದಾಗ ಅಲ್ಲಿಂದ ಗ್ರೀನ್ ಲೈಟ್ ರಿಫ್ಲೆಕ್ಟ್ ಆಗುತ್ತೆ. Because green is reflecting because of your surface. ನೀವು ಯಾವ ಲೈಟ್ ಸರ್ಫೇಸ್ ಇರುತ್ತೆ ಅದು ಗ್ರೀನ್ ರಿಫ್ಲೆಕ್ಟ್ ಆಗುತ್ತೆ. ಏನಾಗುತ್ತೆ ಗ್ರೀನ್ ರಿಫ್ಲೆಕ್ಟ್ ಆದ್ರೆ? ಗ್ರೀನ್ ಗುಣ ಏನಪ್ಪಾ ಅಂತಂದ್ರೆ ಏನಾಗಿ ಪ್ಲೆಸೆಂಟ್ನೆಸ್, ರಿಲ್ಯಾಕ್ಸ್, ಕಾಮ್. ಜಸ್ಟ್ ಮನೇಲಿ ಅನ್ಸ್ ನೋಡಿ, ನಿಮ್ಮ ಅತ್ತೆನೋ ನಿಮ್ ಗಂಡನೋ ಹೆಂಡ್ತಿನೋ ಗುರು ಗುರು ಕಾವು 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 ಅಂತಿದ್ರೆ ಈ ನಂಬರ್ ಎಣ್ಸಿ ಒಂದೆರಡೇ ದಿವಸ ಲವ್ you dear ಅಂತಾರೆ. ಅಷ್ಟೊಂದು ಚೇಂಜ್ ಆಗುತ್ತಾ? 100%. ನಿಮ್ಮನ್ನ ದ್ವೇಷ ಮಾಡೋರು ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಟ್ರೈ ಮಾಡಿ ನೋಡ್ಬಿಡಿ. ಹಾವು ಮುಂಗ್ಸಿ ತರ ಇರೋ ಅತ್ತೆ ಸೊಸೆಂದ್ರೂ ಸ್ವಲ್ಪ ಅನುಕಂಪ ಹುಟ್ಟತೈತೆ ಒಬ್ರ ಮೇಲೆ ಒಬ್ರಿಗೆ. ಏನನ್ ಸೊಸೆ ನಮ್ಮ ಅತ್ತೆ. ಇದು ನೀವು ಯಾವಾಗ ಗೋಡೆ ಮೇಲೆ ಅಂಟಿಸ್ತಿರೋ ಆ ಕಲರ್ ರಿಫ್ಲೆಕ್ಟ್ ಆಗೋದ್ರಿಂದ ಅದು ಮನೆ ಎನ್ವೈರ್ಮೆಂಟ್ನೆಲ್ಲ ಚೇಂಜ್ ಮಾಡುತ್ತೆ. ನೀವು ಆಫೀಸಲ್ಲಿ ಹಾಕಿರೋ ಆಫೀಸ್ ಎನ್ವೈರ್ಮೆಂಟು ಚೇಂಜ್ ಮಾಡುತ್ತೆ.